ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಂಸ್ಥೆಯ ವತಿಯಿಂದ ತುಮಕೂರಿನ ಜಿಲ್ಲಾ ಸಮಿತಿಯ ನೂತನ ಜಿಲ್ಲಾ ಸಮಿತಿ ರಚನೆ ಸಭೆಯು ಬಿಎಚ್ ರಸ್ತೆಯ ಎಸ್ಎನ್ವಿ ಚೇಂಬರ್ಸ್ನ ಸಭಾಂಗಣದಲ್ಲಿ ನಡೆಯಿತು. ದೇಶದಲ್ಲಿ ಸುಮಾರು ಒಂಬೈನೂರಕ್ಕೂ ಹೆಚ್ಚು ಮಾನವ ಹಕ್ಕುಗಳ ಸಂಘಗಳು ಇವೆ. ಚಿಕ್ಕಮಗಳೂರಿನಲ್ಲಿ ಅನಧಿಕೃತವಾಗಿ ಇದ್ದ ಮನೆ ಕಳೆದುಕೊಂಡಿದ್ದವರಿಗೆ ಈ ಸಂಸ್ಥೆಯು ಮನೆ ಕಟ್ಟಿಸಿಕೊಟ್ಟಿರುತ್ತದೆ. ಬಾಲ ಕಾರ್ಮಿಕರು ಕೆಲಸ ನಿರ್ವಹಿಸುವಾಗ ಅವರನ್ನ ರಕ್ಷಿಸಿ ಕಾಪಾಡಿರುತ್ತೇವೆ. ಅಕ್ರಮ ಮೈನಿಂಗ್ ಗಣಿಗಾರಿಕೆ ವಿಚಾರದಲ್ಲಿ ಎರಡೂ ಕಡೆ ಮೇಲಧಿಕಾರಿಗಳಿಂದ ಗಣಿಗಾರಿಕೆಯನ್ನ ನಿಲ್ಲಿಸಲಾಗಿರುತ್ತದೆ. ಕಾನೂನು ಸಲಹೆಗಾರರಾದ ದೀಪಕ್ ಡಿ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ರಿಜಿಸ್ಟ್ರೇಷನ್ ನಂಬರ್ ಅಳವಡಿಸದೆ ಇರುವುದು ಕಾಣುತ್ತಿದ್ದು, ಇದು ಸಂಘದ ನೋಂದಣಿ ಬಗ್ಗೆ ಅನುಮಾನಕ್ಕೆ ಆಸ್ಪದ ಆಗುತ್ತದೆ. ಆದ್ದರಿಂದ ನೋಂದಣಿ ಸಂಖ್ಯೆಯನ್ನ ಇನ್ನು ಮುಂದೆ ದಾಖಲಿಸಿ ಎಂದರು. ರಾಜ್ಯ ಕಾರ್ಯಾಧ್ಯಕ್ಷರಾದ ಅನಿಲ್ ಕುಮಾರ್ ಅವರು ಉದ್ಘಾಟನೆ ನಂತರ ಕಾನೂನು ಸಲಹೆಗಾರರು ಮಾತನಾಡಿ, ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಲ್ಲಿ ವಾಕ್ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಶೈಕ್ಷಣಿಕ ಸ್ವಾತಂತ್ರ್ಯ ಸಂವಿಧಾನಿಕವಾಗಿ ಎನ್ಎಚ್ಆರ್ಐಸಿ ಕಾರ್ಯನಿರ್ವಹಿಸುತ್ತಿದೆ. ಇತ್ತೀಚೆಗೆ ಧಾರವಾಡ ಮತ್ತು ಕಲಬುರಗಿ ಹೈಕೋರ್ಟ್ ಪೀಠದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ದಾವೆಗಳನ್ನು ಹೂಡಲು ಸರ್ಕಾರ ಅನುವು ಮಾಡಿಕೊಟ್ಟಿದೆ. ಇದರಿಂದ ಸಾರ್ವಜನಿಕರು ಈ ಸೌಲಭ್ಯವನ್ನು ಉಪಯೋಗಿಸಿಕೊಳ್ಳಬೇಕು ಎಂದರು. ಬಾಕಿ ಉಳಿದ ಎಪ್ಪತ್ತೆರಡು ಸಾವಿರ ಕೇಸುಗಳನ್ನು ಬೇಗ ಮುಗಿಸಿಕೊಡಲು ಒತ್ತಾಯಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸ್ಥಾಪಕ ಅಧ್ಯಕ್ಷರಾದ ಸಂತೋಷ್ ಅವರು ಮಾತನಾಡಿ, ತುಮಕೂರಿನ ಜನತೆಗೆ ನೆರವು ಆಗುವಂತೆ ಕರ್ನಾಟಕ ಮಾನವ ಹಕ್ಕುಗಳ ತನಿಖಾ ಸಂಸ್ಥೆಯು ತುಮಕೂರಿನಲ್ಲಿ ಸಿದ್ಧಪಡಿಸಿ ಕಾರ್ಯನಿರ್ವಹಿಸುವಂತೆ ನೂತನ ಸಮಿತಿಗೆ ತಿಳಿಸಿದ್ದಾರೆ. ಉಪಾಧ್ಯಕ್ಷರಾದ ಮಹದೇವ್, ಗೌರವಾಧ್ಯಕ್ಷರಾದ ರವಿಕುಮಾರ್, ರಾಜ್ಯ ಕಾರ್ಯದರ್ಶಿಯಾದ ಅನಿಲ್ ಕುಮಾರ್, ಜಿಲ್ಲಾಧ್ಯಕ್ಷರಾದ Srikanth Karthik, G N Rajugowda, Chandrashekar, Praveen Gowda, Kiran Kumar, K Venkatesh, Abhilash, district vice president secretary Manjunath, H S Jayanna, H C Manjunatha, Kiran Kumar, Arbaz Khan ಮುಂತಾದವರು ಇದ್ದರು.
ಬಂದು ಅವ್ರಿಗೆ ಎಜುಕೇಶನ್ ಕೊಡಲೇಬೇಕು ಅಂತ ಹೇಳಿ ಆ, ನಮ್ಮ ಪ್ರ- ಪ್ರತಿಯೊಂದು ದೇಶದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು, ಎಜುಕೇಶನ್ ಅನ್ನೋದು ತುಂಬಾ ಪವರ್ಫುಲ್ ವೆಪನ್ ಆಗಿರ್ತದೆ. ಎಜುಕೇಶನ್ ಯಾರಿಗಿರ್ತದೆ ಅವ್ರಿಗೆ ಯಾರು ಮಾತಾಡಲ್ಲ. ಅವ್ರು ಯಾರು ಎಷ್ಟು ಕಾನೂನು ತಿಳ್ಕೊಂಡಿರ್ತೀವಿ ನಾವು ನಾವು ಮಾತಾಡ್ಬೋದು ಯಾರ ಹತ್ರ ಆದ್ರೂ, ಪೊಲೀಸ್ ಅಧಿಕಾರಿಗಳ ಹತ್ರ ಆಗಿರ್ಬೋದು, ಒಂದು ಅಧಿಕಾರಿಗಳ ಹತ್ರ ಅವ್ರದ್ದು ಅವ್ರದ್ದು ವ್ಯಾಪ್ತಿ ಏನ್ ಬರುತ್ತೆ, ಕಾನೂನಲ್ಲಿ ಏನಿದೆ ಅಂತ ನಾವು ಧೈರ್ಯವಾಗಿ ಮಾತಾಡ್ಬೋದು. ಹಾಗೆ ಅದಕ್ಕೆ ಮೇಯ್ನ್ ಆಗಿ ನಮ್ಗೆ ಎಜುಕೇಶನ್ ಬೇಕು. ಅದನ್ನ ನಮ್ಮ ಸಂವಿಧಾನದಲ್ಲಿ ಹೇಳ್ತದೆ. ಆರ್ಟಿಕಲ್ ಟ್ವೆಂಟಿ ಒನ್ ಈ ಶಿಕ್ಷಣದ ಹಕ್ಕನ್ನ ನೀಡಿರ್ತದೆ. ಹಾಗೆ ಒಂದು ಹೆಚ್ಚಿನ ಶುಲ್ಕವನ್ನ ನೇ- ಕೇಳಬಾರ್ದು ಅಂತ ಇದೆ, ಆದ್ರೆ ಅದು ಇವಾಗ ಯಾವುದು ನಡೀತಾ ಇಲ್ಲ. ಫಿಫ್ಟಿ ಪರ್ಸೆಂಟ್ ಸ್ಥಾನ ಉಚಿತವಾಗಿ ನೀಡಬೇಕು, ಹಾಗೆ ಫಿಫ್ಟಿ ಪರ್ಸೆಂಟ್ ಒಂದು ರಿಸರ್ವೇಶನ್ ನೀಡಬೇಕು, ಇದರಲ್ಲಿ ಮೆರಿಟ್ ಲಿಸ್ಟ್ ಇದು ಮಾಡಬೇಕು ಅಂತ ಹೇಳಿದ್ದಾರೆ. ಬಟ್ ಅದು ಇವಾಗಂತೂ ನಡೀತಾ ಇಲ್ಲ. ಮತ್ತೆ ಕೈದಿಗಳ ಹಕ್ಕು ಅಂತ ನಾವು ಕೇಳ್ತೀವಿ, ಯಾವುದು ಜೈಲಲ್ಲಿರೋರ್ಗೆ ಏನೋ ಹಕ್ಕಿಲ್ವಾ ಅಂತ. ಜೈಲಲ್ಲಿರೋರ್ಗೆ ನಾನು ಏನ್ ಹೇಳಿದೆ, ಫ್ರೀಡಮ್ ಆಫ್ ಮೂವ್ಮೆಂಟ್, ಸಂಚರಿಸುವ ಹಕ್ಕು, ಹಾಗೆ ಅವ್ರಿಗೆ ಇಷ್ಟಪಟ್ಟಿರೋ ಉದ್ಯೋಗ ಪಡ್ಕೊಳ್ಳೋ ಹಕ್ಕು, ಅದು ಬಿಟ್ಟು ನಮ್ಮ ಫಂಡಮೆಂಟಲ್ ರೈಟ್ಸ್ ಏನಿದೆ ಅದೆಲ್ಲ ಅವ್ರಿಗೆ ಸಿಗ್ಬೇಕು ಅಂತ ಹೇಳ್ತಾರೆ. ಆ, ಇದ್ರ ಆರ್ಟಿಕಲ್ ಟ್ವೆಂಟಿ ಒನ್ ಅಲ್ಲಿ ಕೈದಿಗಳಿಗೂ ಒಂದು ಅನ್ವಯಿಸ್ತದೆ. ಆ ಜೈಲಿನಲ್ಲಿರೋದ್ರಿಂದ ಅವ್ರಿಗೆ ಸಂಚರಿಸುವ ಮತ್ತು ಉದ್ಯೋಗ ಅದೆರಡು ಒಂದು, ಅದು ಬಿಟ್ಟು ಇನ್ನು ಎಲ್ಲ ಮೂಲಭೂತ ಹಕ್ಕುಗಳು ಅವರು ಅದು ಸಿಗ್ಬೇಕು ಅಂತ ಹೇಳ್ತಾರೆ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ. ಹಾಗೆ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು ಇಪ್ಪತ್ತೈದರಿಂದ ಮೂವತ್ತೆಂಟು. ಆ, ಇದ್ರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಏನಂತ ಹೇಳಿದ್ರೆ, ಯಾ ಇದು ಎಲ್ಲ ನಾಗರಿಕರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಕೊಡ್ತದೆ. ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ, ಭಾರತದಲ್ಲಿ ಇರುವ ಯಾವುದೇ ಒಬ್ಬ ಪ್ರಜೆ, ಅವನಿಗೆ ಇಷ್ಟವಾದ ದೇವರಿಗೆ ಆಗಿರ್ಬೋದು, ಅವನು ಯಾವ ಧರ್ಮಕ್ಕಾದ್ರೂ ಅವನು ಒಂದು ಇಷ್ಟಪಟ್ಟು ಅವನು ಹೋಗ್ಬೋದು ಅಂತ ಇದು ಧಾರ್ಮಿಕ ಸ್ವಾತಂತ್ರ್ಯದಲ್ಲಿ ಹೇಳಿರ್ತಾರೆ. ಹಾಗೆ ಇದು ಯಾವುದೇ ಕೃತ್ಯದಿಂದ ಒಬ್ಬ ವ್ಯಕ್ತಿಯ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರ್ತದೆ ಅಂತ ಕಂಡು ಬಂದ್ರೆ ಆ ಕೃತ್ಯವನ್ನು ಮಾಡೋಕೆ ಇದು ಒತ್ತಾಯ ಮಾಡೋದಿಲ್ಲ. ಇದು ಒಂಥರ ಎಕ್ಸ ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಅಂತ ಒಂದು ಕೇಸ್ ಲಾ ಇರುತ್ತೆ. ಏನಂದ್ರೆ ನಮ್ಮ ಫಂಡಮೆಂಟಲ್ ಡ್ಯೂಟೀಸ್ ಅಲ್ಲಿ ಹೇಳ್ತಾರೆ ರಾಷ್ಟ್ರಗೀತೆಗೆ ಗೌರವ ಕೊಡ್ಬೇಕು ಅಂತ. ಹೌದು, ಗೌರವ ಕೊಟ್ಟಿದ್ವಿ ನಾವು ಎದ್ಬಿಟ್ಟು ಇವಾಗ ಸ್ಟಾರ್ಟಿಂಗ್ ಅಲ್ಲೇನೆ ಒಂದು ರಾಷ್ಟ್ರಗೀತೆ ಗೌ- ಗೌರವ ಕೊಟ್ವಿ. ಆದ್ರೆ ಬಿಜು ಎಮ್ಮಾನೆಲ್ ಅಂಡ್ ವರ್ಸಸ್ ಕೇರಳ ರಾಜ್ಯ, ಇದರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ತದೆ. ಅವ್ರದ್ದು ಒಂದು ಸಂಸ್ಕೃತಿ ಇರ್ತದೆ, ಏನಂದ್ರೆ ಅವ್ರದ್ದು ಒಂದು ಧಾರ್ಮಿಕದಲ್ಲಿ ಯಾವ್ದೊಂದು ಗೀತೆ ಇರುತ್ತೆ, ಧರ್ಮದ ಗೀತೆ, ಅದ್ರ ಮುಂದೆ ಇನ್ ಯಾವ ಗೀತೆನೂ ದೊಡ್ಡದಲ್ಲ ಅಂತಿರುತ್ತೆ. ಇದನ್ನ ಪರಿಗಣನೆ ಮಾಡಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಅವರು ರಾಷ್ಟ್ರಗೀತೆನ ಹಾಡ್ತಾ ಇರಲ್ಲ ಸ್ಕೂಲಲ್ಲಿ. ಒಂದ್ ಮೂರ್ ಜನ ಮಕ್ಳು ಇರ್ತಾರೆ ಕಮ್ಯುನಿಟಿ ಅವರು, ಅವರು ಎದ್ ನಿಂತ್ಕೋತಾರೆ, ಗೌರವ ಕೊಡ್ತಾರೆ, ಆದ್ರೆ ರಾಷ್ಟ್ರಗೀತೆನ ಹಾಡ್ತಾ ಇರಲ್ಲ. ಅವ್ರ ವಿರುದ್ಧ ಒಂದು ಸುಪ್ರೀಂ ಕೋರ್ಟ್ ನಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರು ಎಸ್ ಸಿ ಸಿ ಆರ್ನೂರ ಹದಿನೈದರಲ್ಲಿ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಯಾವುದೇ ವ್ಯಕ್ತಿ ರಾಷ್ಟ್ರಗೀತೆ ಹಾಡುವುದರಿಂದ ಅದು ಅವನ ಧಾರ್ಮಿಕ ಭಾವನೆಗಳನ್ನು ಕೆರಳಿಸುವಂತಿದ್ದರೆ.
ನಮ್ಮ ದೇಶದಲ್ಲಿರುವ ಕಟ್ಟ ಕಡೆಯ ಪ್ರಜೆ, ಅಂದ್ರೆ ಹುಟ್ಟಿನಿಂದ ಸಾಯುವವರೆಗೂ ಇರುವಂತಹ ವ್ಯಕ್ತಿಗಳಿಗೆ ಅವರ ಘನತೆಗೆ ಯಾವುದೇ ರೀತಿಯಾದಂತಹ ಧಕ್ಕೆಗಳಾಗಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಮಾನವ ಹಕ್ಕುಗಳನ್ನ ಜಾರಿ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಈ ಒಂದು ಹಕ್ಕನ್ನ ತಿದ್ದುಪಡಿ ಮಾಡಿ ಮಾನವ ಹಕ್ಕುಗಳ ರಕ್ಷಣಾ ಅಧಿನಿಯಮ ಅಂತ ಒಂದು ಕಾಯ್ದೆಯನ್ನು ಜಾರಿ ಮಾಡಿದ್ದಾರೆ. ಇದರ ಉದ್ದೇಶ ಮಾನವ ಹಕ್ಕುಗಳು ಕುಂಠಿತಗೊಂಡಿದ್ವು. ಎರಡು ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತನೇ ಸಾಲದಲ್ಲಿ ಎಪ್ಪತ್ನಾಲ್ಕು ಸಾವಿರದ ಐನೂರು ಪ್ರಕರಣಗಳಾಗಿವೆ, ಇದರ ಮಾನ ಒಂದು ಮಾನವ ಹಕ್ಕುಗಳು ಉಲ್ಲಂಘನೆ ಆಗಿದೆ ಅಂತ. ಹಾಗಾಗಿ ಮತ್ತೆ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತನೇ ಸಾಲಿಗೆ ಅಂದ್ರೆ ಒಂದು ವರ್ಷಕ್ಕೆ ಅದು ಹತ್ತು ಸಾವಿರ ಪ್ರಕರಣ ಕಡಿಮೆ ಆಗಿವೆ. ಸೊ ಇವೆಲ್ಲ ಒಂದು ನಮ್ಮ ಮಾನವ ಹಕ್ಕುಗಳನ್ನ ಒಂದು ಸದೃಢಗೊಳಿಸೋದಕ್ಕೆ ಮಾಡುವಂತಹ ಒಂದು ಪ್ರಕ್ರಿಯೆ. ಸಾಮಾನ್ಯವಾಗಿ ಮಾನವ ಹಕ್ಕುಗಳು ಅಂತ ಹೇಳಿದ್ರೆ ನಾವು ನೋಡಬಹುದು, ಒಬ್ಬ ಮನುಷ್ಯನ ಒಂದು ವಾಕ್ ಸ್ವಾತಂತ್ರ್ಯ ಆಗಿರ್ಬೋದು, ಮತ್ತೆ ರೈಟ್ ಟು ಟ್ರಾವೆಲಿಂಗ್ ಆಗಿರ್ಬೋದು, ಇವೆಲ್ಲ ಒಂದು ಮನುಷ್ಯನ ಒಂದು ಹಕ್ಕು, ಭೌತಿಕ ಹಕ್ಕು ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ದಿನ ಮಾನವ ಹಕ್ಕುಗಳು ನಮ್ಮ ಗ್ರಾಮೀಣ ಭಾಗದಲ್ಲಂತೂ ತುಂಬಾ ಹದಗೆಡ್ತಿದೆ. ಅಸ್ಪೃಶ್ಯತೆ ಅಂತ ಮಹಾಮಾರಿ ಇರ್ಬೋದು, ಅಥವಾ ಒಂದು ಯಾವುದೇ ಧರ್ಮ ಕ್ಷೇತ್ರಗಳಿಗೆ ಬಿಡದೇ ಇರುವಂತಹದ್ದು ಸಹ ಇದು ಮಾನವ ಹಕ್ಕು ಉಲ್ಲಂಘನೆ ಆಗುತ್ತೆ. ನಾವು ಈ ಸಂಸ್ಥೆಯ ಪ್ರಮುಖರಾಗಿದ್ದೇವೆ, ಮಾನವ ಹಕ್ಕುಗಳಲ್ಲಿ ನಮ್ಮದೇ ಆದಂತಹ ಒಂದು ಹುದ್ದೆಗಳನ್ನ ಅಲಂಕರಿಸಿದ್ದೇವೆ. ಹಾಗಾಗಿ ನಮ್ಮ ಕೆಲಸ ಏನು ಅಂತ ಹೇಳಿದ್ರೆ, ಇಂತಹ ಸನ್ನಿವೇಶಗಳನ್ನ ಎದುರಿಸಿ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವರಿಕೆ ಮಾಡಿ ಒಂದು ಸಮಾಜ ಸೇವೆಯಂತಹ ತೋರಿಸ್ಕೊಡೋದು ನಮ್ಮ ಪ್ರಮುಖವಾದ ಕೆಲಸ ಆಗಿರುತ್ತೆ. ಹಾಗೆ ಮಾನವ ಹಕ್ಕುಗಳ ತಕ್ಷಣ ಮೊದಲು ವೈಲೇಷನ್ ಆಗೋದು ಅಥವಾ ಉಲ್ಲಂಘನೆ ಆಗೋದು ನಮ್ಮ ಪೊಲೀಸ್ ಸ್ಟೇಷನ್ಗಳಲ್ಲಿ ಮತ್ತೆ ನಮ್ಮ ಈ ಕೋರ್ಟ್ಗಳು ಸಹ ಮಾನವ ಹಕ್ಕು ಉಲ್ಲಂಘನೆ ಆಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ಕಾನೂನು ಮುಖಾಂತರ ಪ್ರತಿಯೊಬ್ಬ ಕೂಲಿ ಕಾರ್ಮಿಕನಿಗೂ ಒಂದೇ ಕಾನೂನು, ಕೋಟ್ಯಾಧಿಪತಿಗೂ ಒಂದೇ ಕಾನೂನು. ಆದ್ರೆ ನಮ್ಮ ಈ ವ್ಯವಸ್ಥೆಯಲ್ಲಿ ಬಡವರನ್ನ ಬೇರೆ ಹತ್ರ ಮಾತಾಡಿಸ್ತಾರೆ, ಶ್ರೀಮಂತರನ್ನ ಬೇರೆ ಹತ್ರ ಮಾತಾಡಿಸ್ತಾರೆ. ಇದು ಈಕ್ವಾಲಿಟಿ ಅಲ್ಲ, ಇದು ಅನ್ಜಸ್ಟಿಸ್. ಸೊ ಇಂತಹ ಘಟನೆಗಳು ನಮ್ಮ ಕಣ್ಣೆದುರುಗಡೆ ಆದ್ರೆ ಅಂತಹ ಘಟನೆಗಳನ್ನ ಒಂದು ವಿಡಿಯೋ ಚಿತ್ರೀಕರಣ ಮೂಲಕ ಅಥವಾ ಒಂದು ಫೋಟೋಗಳ ಮೂಲಕ ಹೇಳಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನ ಸಲ್ಲಿಸಿ ಅವರ ಪರವಾಗಿ ನಿಲ್ಲೋದು ನಮ್ಮ ಪ್ರಮುಖವಾದಂತಹ ಕರ್ತವ್ಯ ಆಗಿದೆ. ನಾವು ನೋಡಬಹುದು, ನಮ್ಮ ಭಾರತ ಸಂವಿಧಾನವನ್ನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ ತಗೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ. ಇದರಲ್ಲಿ ಮುನ್ನೂರ ತೊಂಬತ್ತೈದು ವಿಧಿಗಳು, ಹನ್ನೆರಡು ಅನುಸೂಚಿಗಳು, ಇಪ್ಪತ್ನಾಲ್ಕು ಭಾಗಗಳಿದ್ದಾವೆ. ಹಾಗಾಗಿ ಈ ಒಂದು ಸಂವಿಧಾನ ದೇಶದ ಕಟ್ಟ ಕಡೆಯ ಪ್ರಜೆಗೂ ಸಹ ಇದು ಒಂದು ನ್ಯಾಯವನ್ನು ಒದಗಿಸುವಂತಹ ಒಂದು ಗ್ರಂಥ. ಹಾಗೆ ನಾವು ನೋಡಿರ್ಬೋದು, ಈಗ ಪ್ರಸ್ತುತ ದಿನಗಳಲ್ಲಿ ಎಷ್ಟೋ ಗ್ರಾಮಗಳಿಗೆ ಜನ ಕೆಲವ್ರನ್ನ ಬಿಡಲ್ಲ. ಹಾಗಾಗಿ ಅಂತ ಗ್ರಾಮಗಳಿಗೆ ನಾವು ಹೋಗಿ ಅವರಿಗೆ ಒಂದು ನ್ಯಾಯವನ್ನು ಒದಗಿಸಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಅವ್ರಿಗೆ right to life, right to travel ಅಂತ ಇರುತ್ತೆ. ಆ ಟ್ರಾವೆಲ್ ಅವ್ರು ವೈಲೇಷನ್ ಮಾಡಿದಾಗ ಸಂಬಂಧಪಟ್ಟ ತಹಶೀಲ್ದಾರ್ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು.